कांग्रेस पार्टी की सरकार को दो साल पूरे हुए हैं कर्नाटक राज्य कांग्रेस सरकार एर वर्ष पूरा है और हमने चुनाव के समय आपसे वायदे किए थे ना क्या चुनाव के संदर्भली तमेलू हलू आश्वासने को 5 गारंटी देने के वादे किए थे न लक्कु गारंटी গুলো ಕೊಡಂತ ನಿಮಗೆ ಆಶ್ವಾಸನೆ ನಾವು ಕೊಟ್ಟಿದ್ವು ಬಿಜೆಪಿ ಕೆ ಲೋಗೋನೆ ಕಹಾ ಕಿ ಕಾಂಗ್ರೆಸ್ ಪಾರ್ಟಿ ಯೇ ಕಾಮ್ پورا ನಹಿ ಕರೆಗಿ ಬಿಜೆಪಿ ಪಾರ್ಟಿ ಔರ್ ಹೇಳದ್ರು ಕಾಂಗ್ರೆಸ್ ಪಕ್ಷಾ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವದೇ ಕಾರಣಕ್ಕೂ ಅವರ ಕೈ ಲೀಡರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ نے કહಾ ಕಿ ಏ ಕಾಮ್ ನಹಿ ಕಿಯಾ جائےಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಔರ್ ಹೇಳದ್ರು ಈ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕ ಸಾಧ್ಯವಿಲ್ಲ ಅಂತೇಳಿ ಪಹಾ ಪಹಲಿ ಗ್ಯಾರಂಟಿ ಗ್ರಹಲಕ್ಷ್ಮಿ ರೂಪಾಯಿ ಪ್ರತಿ ಮಹಿನೋಡ್ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ 2000 रुपयना प्रति ತಿಂಗಳ ಕೊಡುವಂತ ಘೋಷಣೆ ಮಾಡಿದ್ವಿ आज मैं खुशी से कह सकता हूं कि करोड़ों महिलाओं के बैंक अकाउंट में कर्नाटक का की सरकार यह पैसा डालती इवತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತಾ ಇದೀನಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೋಟ್ಯಂತರ ಹೆಣ್ಣು ಮಕ್ಕಳ ಖಾತೆಗಳಿಗೆ ನೇರವಾಗಿ 2000 ರೂಪಾಯಿ ಪಾವತಿ ಮಾಡುತ್ತಿದೆ ಅಂತ ಹೇಳಿ دوسرا वायदा गृह ज्योति करोड़ों परिवारों को ದೋಸೋ ಯೂನಿಟ್ ಬಿಜ್ಲಿಕ್ಕೆ ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ವಾಯ್ದೆ ಪೂರಾ ಕಿಯಾ ಈ ಒಂದು ಆಶ್ವಾಸನೆಯ ಕೂಡ ನಾವಿವತ್ತು ನಿಮ್ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ಕೋಡ್ ಲೋಗೋಕೋ ದಸ್ ಕೆ ಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವಂತ ಆಶ್ವಾಸನೆ ನಿಮಗೆ ಕೊಟ್ಟಿದ್ವು ಕರ್ನಾಟಕ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆ ಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಂತ ಇರತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌತ ವಾಯ್ದಾ ಶಕ್ತಿ ಯೋಜನಾ ಜಮೇಲೆ ಗ್ಯಾರಂಟಿ ಮಹಿಳಾ ಬಸ್ ಮೇಲೆ ಪೈಸಾ ನೀ ಮಹಿಳಾ ಬಸ್ ನಾವು ಕೊಟ್ಟಂತ ನಾಲ್ಕನೇ ಆಶ್ವಾಸನೆ ಶಕ್ತಿ ಯೋಜನೆ ಇತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಮೂರೂವರೆ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಂತ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕರೀಬನ್ ಪಾಚ ಸೊ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ತ್ ದಿ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತಹ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಪೂರೈಸಿದಾರೆ ಹೇಳಿ ಹೆಮ್ಮೆಯಿಂದ ಹೇಳ್ತೇವೆ ಅವ್ರಾಯ್ದ ಯುವ ನಿಧಿ ಸ್ಕೀಮ್ ಜಾ ತೀನ್ ಲಾಖ ಯುವಾ ಮಹಿನೆ ಕಾ ರೂಪಾಯಿ ಹಜಾರ ಐದನೇ ಯೋಜನೆ ನಾವು ಹೇಳಿದ್ದಂಥದ್ದು ಯುವ ನಿಧಿ ಯೋಜನೆಯಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತದ್ದು ಕರ್ನಾಟಕ ಬ್ಯಾಂಕ್ ಅಕೌಂಟ್ ಮೇಲೆ ಪೈಸಾ ಡಾಲೆಂಗಿ ನಾವು ನಿಮ್ಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ಗಳಿಗೆ ನೇರವಾಗಿ ಹಣನ ಜಮಾ ಅಂತ ಆಶ್ವಾಸನೆ ಕೊಟ್ಟಿದ್ವಿ ಆ ರೂಪೆ ಡೈರೆಕ್ಟ್ ಆಪ್ ಬ್ಯಾಂಕ್ ಅಕೌಂಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪಡಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಬಚ್ಚೊಬ್ಬ ಶಿಕ್ಷಾ ಮೇಲೆ ಸ್ವಾಸ್ಥ ಮಲ್ ರೇ ಹೋ ಈ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣನ ಬಳಸ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಅವ್ರ ಹಮ್ ಚಾತೆ ಜೋ ಆಪ್ಕಾ ಧನ್ ವಾಪಸ್ ಆಪ್ಕೆ ಜೇಬ್ ಇದೇ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋಂತ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಚಾತಿ ಹಿ ಚುನಾವಣೆ ಹಿಂದೂಸ್ತಾನ ಪೂರ ಕೂರ ಧನ್ ಮಿಲೆ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಸ್ವತ್ತು ಹೋಗ್ಬೇಕು ಅಂತೇಳಿ ಚಾತೆ ಕರ್ನಾಟಕ ಕಿ ಜನತಾ ಜೇಬ್ರ ಗರೀಬ್ ಜನತಾ ಜೇಬಡೋ ದಲಿತೋ ಆದಿವಾಸಿಯೋ ಇನ್ಕೆ ಪೈಸಾ ಪೈಸ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಣ ಯಾರ ಹತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಜಮ್ ಪೈಸಾ ಆಪ್ಕೆ ಜೇಬಾಲೆ ಈ ಪೈಸಾ ಮಾರ್ಕೆಟ್ ಮೇ ಜಾತು ನಾವು ಈ ಹಣನ ನಿಮ್ ಖಾತೆಗಳಿಗೆ ಹಾಕದಂತ ಸಂದರ್ಭದಲ್ಲಿ ತಾವ ಈ ಹಣನ ಮತ್ತೊಮ್ಮೆ ಮಾರುಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ ಪ್ರೊಡಕ್ಷನ್ ಬಡತಿ ಇದರಿಂದ ಉತ್ಪಾದನೆ ಹೆಚ್ಚಾಗುತ್ತೆ ಹಾಗೆ ಹಣದ ವಹಿವಾಟು ಗಾಂ ಮಹರೋ ಮಸ್ಬೋ ಮೇ ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣೆ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರಾ ಪೈಸೆ ಕರ್ನಾಟಕ ಅರ್ಥ ವ್ಯವಸ್ಥೆಗೂ ಫಾಯ್ದ ಪಹುಂಚ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡೆಲ್ ಮೇ ವೋ ದೋ ತೀನ್ ಅರಬ್ ಪತಿಯೋ ಕೋ ಸಾರ ಕ ಸಾರ ಧನ್ ಪಕಡಾ ದೇತೆ ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ಬರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರಿಸಬೇಕು ಅಂತದ್ದು ಬಿಜೆಪಿ ಅವರ ಉದ್ದೇಶ ಈ ಅರಬ್ ಪತಿ ಅಪ್ನಾ ಪೈಸಾ ಗಾಂವ್ ಮೇ ಕಸ್ಬೋ ಮೇ ನೀ ಖರ್ಚು ಈ ಕೋಟ್ಯಾಂತ ಈಶ್ವರರು ಅವ್ರಿಗೆ ಸಿಕ್ಕಂತ ಹಣನ ನಮ್ಮಲ್ಲಿರ್ತಕ್ಕಂತ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಈ ಲಂಡನ್ ಮೇ ನ್ಯೂಯಾರ್ಕ್ ಮೇ ಇದರ ಉದರ್ ಅಸೆಟ್ಸ್ ಖರೀದೇ ಈ ಕೋಟ್ಯಾಧಿಪತಿಗಳು ಲಂಡನ್ ನ್ಯೂಯಾರ್ಕ್ ಇಂಥ ವಿದೇಶಗಳಲ್ಲಿರ್ತಕ್ಕಂಥ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಪೈಸಾ ಚುನೆ ಹುಯ ಲೋಕ ಹಾತೋ ಮೇ ಚಲಾ ಜಾತ ಮತ್ತೆ ತಮ್ಮ ಹಣ ತಮ್ಮ ತೆರಿಗೆಯ ಹಣ

ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ ಹಮಾರೇ ಮೋಡಲ್ ಮೇ ಬಿ ಜೇಬ ಮೇಲೆ ಇಲಾಖೆ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೆ ಏನಾದ್ರೂ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ನಿಮ್ ಜೋಬಲ್ಲಿ ಅಲ್ಲಿ ನಿಮಗ್ ಖರ್ಚು ಮಾಡಿಕೊಳ್ಳಕ್ಕೆ ನಾವು ಕಾಸಾಗ್ತೀವಿ ಉನ್ ಮೇ ಲಾಖೋ ಕರೋಡ್ ರೂಪಾಯಿ ಸ್ಕೂಲ್ಸ್ ಆರ್ ಕಾಲೇಜಸ್ ಆರ್ ಯೂನಿವರ್ಸಿಟೀಸ್ ಪ್ರೈವೇಟ್ ಸ್ಕೂಲ್ಸ್ ಆರ್ ಕಾಲೇಜಸ್ ಯೂನಿವರ್ಸಿಟಿ ಅವರ ಒಂದು ವ್ಯವಸ್ಥೆಯಲ್ಲಿ खास게 ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿવારો ಕೋ قرض મે جانا پڑتا ہے ಲಕ್ಷಾಂತರ ಕುಟುಂಬಗಳಿಗೆ ಸಾಲಕ್ಕೆ ಸಿಲುಕ್ತಾರೆ ہمارے ಮಾಡಲ್ ಮೇ ہم આપકો પૈસા देते हैं ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ cash 나 ತುಂಬುತ್ತೇವೆ जब हम 5 गारंटीस की बात कर रहे थे मैंने एक और मुद्दा उठाया था नाउ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಪ್ರಸ್ತಾಪ ಮಾಡಿದೆ ಕರ್ನಾಟಕ ಮೇಲೆ ಬಹುತಾರೆ ಜಿನ್ಕೆ ಪಾಸ್ ಜಮೀನು ಮಗಿಕಾನಾ ಹೀ ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರ ಮನವರಿಕೆ ಆಗಿತ್ತು ದಲಿತ ಜಾತ ದಲಿತರು ಮತ್ತು ಬುಡಕಟ್ಟು ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರಲಿಲ್ಲ ಆಗಿರ್ಲಿಲ್ಲ ಮಗರ್ ಇನ್ಕೋ ಮಗೋ ಹಕ್ ನೀ ಮಿಲ್ತೆ ಆ ಗ್ರಾಮಗಳಲ್ಲಿ ಇದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರ್ಲಿಲ್ಲ ಹರ್ ಜಾತಿ ಹರ ಧರ್ಮ ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು ಜನ ಇದ್ರು ಇನ್ಕಿ ಪ್ರಾಪರ್ಟಿ ರೈಟ್ಸ್ ಇನ್ಕೋ ಸರ್ಕಾರ ಕೈಸಿಲಿಟಿ ನೀವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕಗಳು ಸರ್ಕಾರ ಕೊಡಂತ ಸೌಲಭ್ಯಗಳು ಹಕ್ಕು ಪತ್ರಗಳು ಅವ್ರ ಪರಿವಾರ ಜಮೀನ್ ಉಸ್ ಜಮೀನ್ ಜಮೀನು ಜಮೀನ ಪೆ ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು ಆದ್ರೆ ಸಾಕ್ಷಿ ಆಧಾರಗಳು ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗೆ ಇರ್ಲಿಲ್ಲ ಅವ್ರೆ ಮಾಮಲಾ ಮೇನೆ ಕಾಂಗ್ರೆಸ್ ಪಾರ್ಟಿ ಸೀನಿಯರ್ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಖಾಡ್ಗೆ ಸಿದ್ದರಾಮಯ್ಯ ಜೀ ಸೇ ಡಿ ಕೆ ಶುಕ್ವಾ ಬಾಕಿ ಮಂತ್ರಿಯೋದ ನಾನು ಈ ಬಾತು ನಾನಿ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ಸನ್ಮಾನ್ಯ ಸಿದ್ಧರಾಮಣ್ಣ ಅವ್ರ ಹತ್ರ ಡಿ ಕೆ ಶಿವಕುಮಾರ್ ಅಣ್ಣವ್ರ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವ್ರ ಗಮನಕ್ಕೆ ತಂದಿದ್ದೆ ಅವ್ರ ಮ್ಯಾನೇ ಕಾಕಿ ಹಮ್ ಚಾತೆನೆ ಚಾತಾ ಹೂ ಕರ್ನಾಟಕ ಮೇಲೆ ಜಿಕೆ ಪಾಸ್ ಭೀ ಜಮೀನು ಹೋ ಉಸ್ಕೆ ಪಾಸ್ ಮಾಲೀಕಾನ ಹಕ್ ಜರೂರ್ ಹೋ ನನ್ನ ಒಂದು ಉದ್ದೇಶ ಏನಿತ್ತಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿರತಕ್ಕಂಥವ್ರೆಲ್ಲರ್ಗೂ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ಅನ್ನೋದದ್ ನನ್ನ ಉದ್ದೇಶ ಆಗಿತ್ತು ಅವ್ರ ಆಜ್ ಮೆ ಬಹುತ ಖುಷಿ ಕೆ ಸಾಥ್ ಕಹ್ ಸತ್ತ ಹೂ ಈ ಜೋ ಛಟಿ ಗ್ಯಾರಂಟಿ ಉಸ್ಕು ಹಂ ಪೂರಾ ಕನ್ನೆ ಕಾಮಯಾಬ್ ಹೋಯೆ ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಪರಿವಾರಕ್ಕೂ ಆಜ್ ಮಾಲೇಕಾನ ಹಕ್ ಕರ್ನಾಟಕಿ ಸರ್ಕಾರ ದೇನೆ ಜಾರಿ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕ ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಗಾಂಧಿ ಸಪನಾ ಗಾಂಧಿ ಜಿ ಅವರ ಕನಸು ಏನಿತ್ತು ಬಡ ಕದ ಆ ಒಂದು ಕನಸನ್ನ ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ಹೆಜ್ಜೆನ ನಾವು ಇಟ್ಟಿದ್ದೇವೆ ಡೋ ಹಜಾರ್ ಹ್ಯಾಬಿಟೇಶನ್ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ಚಾ ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಗರೀಬ್ ಜಮೀನ್ ಕಾ ರೆಕಾರ್ಡ್ ನಹಿ ನಿಕಾಲ್ ಸಕ್ತೆ ಹೇ ಬಡ ಕುಟುಂಬಗಳಲ್ಲಿರ್ತಕ್ಕಂಥವ್ರು ಸಣ್ಣ ಪುಟ್ಟ ಮನೆಗಳಲ್ಲಿರ್ತಕ್ಕಂಥವ್ರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಸಾಲು ಬೀಜ ಜಾತೆ ಉನ್ಕೋ ಅಪ್ನ ಡಾಕ್ಯುಮೆಂಟ್ ನಹಿ ಮಿಲ್ತ ಹತ್ತಾರು ವರ್ಷಗಳು ಕಳೆದ್ರು ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲೇ ಅಮ್ನೆ ಕಾಯಿ ಇಕ್ಕಿಸ್ಮಿ ಸದಿ ಮೇ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಹಿ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಒಂದು ನಿರ್ದೇಶನ ನಾವು ನೀಡಿದ್ವಿ ಫಿಸಿಕಲ್ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಮಗ ಜಬ್ಬಿ ಹಾಕೋ ಡಿಜಿಟಲ್ ಜಬ್ಬಿತ್ ಪಡೆದು ಆದ್ರೆ ನಿಮ್ಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಇಸ್ ಕುಟುಂಬಗಳಿಗೆ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗಾ ನಾಯಕ ಇವ ಕಮ್ಯುನಿಟೀಸ್ ಬುಡಕಟ್ಟು ಸಮಯಗಳಿಗೆ ಸೇರಿದಂತವರಿಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ನಾನು ಹೇಳಿದ್ದೇನೆ ಪರಿವಾರ ನಾನು ಮತ್ತೊಂದು ಮಾತು ಹೇಳಿದೀನಿ ಐವತ್ತು ಸಾವಿರ ಈ ರೀತಿಯಾದಂತಹ ಕುಟುಂಬಗಳಿವೆ ಯಾರಿಗೆ ಇವತ್ತಿಗೂ ಕೂಡ ತಮ್ಮ ಹಕ್ ಪತ್ರಗಳು ಕೈಗೆ ಸಿಕ್ಕಿಲ್ಲ ಚಾತೆ ಮಹನೆ ಕೆ ಅಂದರ್ ಪಚಾಸ್ ಹಜಾರ ಪರಿವಾರೋ ಕೋವಿ ಮಾಲಿಕ ಹಕ್ ದಾ ಜ ನಾನ್ ತಮ್ಗ ಆಶ್ವಾಸನೆ ಕೊಡ್ತೇನೆ ಮುಂದೆ ಬರುವಂತ ಆರ್ ತಿಂಗಳು ಒಳಗಡೆ ಈ ಐವತ್ತು ಸಾವಿರ ಕುಟುಂಬಗಳಿಗೂ ಕೂಡ ಅವರು ಹಕ್ ಪತ್ರ ಕೊಡ ಕೆಲಸ ವತಿಯಿಂದ ಮಾಡಿಸ್ತೇವೆ ಅಂತೇಳಿ ರೆವೆನ್ಯೂ ವಿಲೇಜಸ್ ಘೋಷಿತ ಕೇಗ ಎರಡು ಸಾವಿರ ಕಂದಾಯ ಗ್ರಾಮಗಳನ್ನ ಊರ್ಜಿತ ಮಾಡಿದ್ದೇವೆ ಹ್ಮ್ ಚಾಹತೆ ನೈ ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಕೂಡ ಐನೂರು ನೂತನವಾದಂತ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಮೇ ನೀ ಚಾ ಜಮೀನ್ ಮಾಲಿಕಾನ ಹಕ್ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೆ ಇದ್ದಂತವ್ರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೇ ಇದ್ದಂತವರು ಯಾರು ಕೂಡ ಇರಬಾರ್ದು ಅನ್ನೋದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ ಡಿಸ್ಟ್ರಿಕ್ಟ್ ಆರ್ ವಿಲೇಜ್ ಗ್ಯಾರಂಟಿ ಕಮಿಟೀಸ್ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜಿಲ್ಲೆ ತಾಲೂಕು ಗ್ರಾಮದ ಗ್ಯಾರಂಟಿ ಸಮಿತಿಗಳೇನಿವೆ ಕೇತಾ ಡೀಟ್ ನಾನು ಈ ಸಮಿತಿಗಳಿಗೆ ನಾನು ಮನವಿ ಮಾಡ್ಕೊಂತೀನಿ ಈ ರೀತಿಯಾದಂತಹ ಕುಟುಂಬಗಳು ನಿಮ್ಮಲ್ಲಿದ್ರೆ ಅವರೆಲ್ಲರಿಗೂ ಕೂಡ ಅವರ ಹಕ್ಕನ್ನ ಕೊಡಸಂತ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಹರ್ ಪರಿವಾರಕ್ಕಲಿಕಾನಾ ಹಕ್ ಮೇಲೆ ಪ್ರತಿಯೊಂದು ಪರಿವಾರಕ್ಕೂ ಕುಟುಂಬಕ್ಕೂ ಕೂಡ ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಮನವಿ ಮಾಡ್ತೀನಿ ಅನ್ನೋದನ್ನು ಕರ್ನಾಟಕ ಪ್ರದೇಶ ಹೋ ಹಿಂದೂಸ್ಥಾನ್ ನಮ್ಮ ಉದ್ದೇಶ ಇರತಕ್ಕಂಥದ್ದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿ ಇರಬೇಕು ಅವರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರ್ಬೇಕು ಅನ್ನೋ ಉದ್ದೇಶ ಗ್ಯಾರಂಟಿ ಇವಾಗವರೆಗೂ ನಾವು ನಿಮಗೆ ಐದ್ ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಮಗ ಗ್ಯಾರಂಟಿ ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಗೋಸ್ಕರ ಆರ್ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಅವ್ರೆ ಶಾಯ್ ಸಬ್ಸೆ ಜರು ಭವಿಷ್ಯಕ್ಕೆ ಗ್ಯಾರಂಟಿ ಈ ನೇ ಗ್ಯಾರಂಟಿ ಏನ್ ನಾವು ಈಡೇರಿಸಿದಿವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆ ಇಸ್ಸಿ ಕರೋಡೋ ಪರಿವಾರ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್